ನೋಡಿ, ಸಚಿವ ಸಂಪುಟ ಪುನರ್ರಚನೆಗೆ ಈಗಾಗಲೇ ಮುಹೂರ್ತ ಫಿಕ್ಸ್ ಆಗಿದೆ. ಹಾಗಾದ್ರೆ ಸಿದ್ದರಾಮಯ್ಯನವರ ಟೀಮಿಂದ ಸಿದ್ದರಾಮಯ್ಯನವರ ಬೆಂಬಲಿಗರು ಯಾರ್ಯಾರು ಸಚಿವ ಸಂಪುಟಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ, ಹಾಗೆ ಡಿಕೆ ಶಿವಕುಮಾರ್ ಅವರ ಬೆಂಬಲಿಗರು ಯಾರ್ಯಾರು ಸಚಿವ ಸಂಪುಟಕ್ಕೆ ಎಂಟ್ರಿ ಆಗ್ತಾ ಇದ್ದಾರೆ, ಇಬ್ಬರಿಂದಲೂ ಕೂಡ ಹೈಕಮಾಂಡ್ ಈಗಾಗಲೇ ಲಿಸ್ಟ್ ಅನ್ನ ಪಡೆದುಕೊಂಡಿದೆ. ಯಾರ್ಯಾರು ಸಚಿವ ಸಂಪುಟಕ್ಕೆ ಬರಬೇಕು ಅಂತ ನೀವು ಬಯಸ್ತೀರಿ ಅಂತ ಹೇಳಿ. ಸಿದ್ದರಾಮಯ್ಯನವರು ಮೊದಲ ಹಂತದಲ್ಲಿ 6 ಜನರ ಹೆಸರನ್ನ ಕೊಟ್ಟಿದ್ದಾರೆ. ಈ ಕಡೆ ಡಿಕೆ ಶಿವಕುಮಾರ್ ಕೂಡ 6 ಶಾಸಕರ ಹೆಸರನ್ನ ಕೊಟ್ಟಿದ್ದಾರೆ. ಯಾರು ಆ 6 ಶಾಸಕರು? ಸಿದ್ದರಾಮಯ್ಯನವರು ಕೊಟ್ಟಿರುವಂತಹ 6 ಶಾಸಕರು ಯಾರ್ಯಾರು, ಡಿಕೆ ಶಿವಕುಮಾರ್ ಕೊಟ್ಟಿರುವಂತಹ 6 ಶಾಸಕರ ಹೆಸರು ಯಾವ್ಯಾವುದು? ನಾ ಆ ಲಿಸ್ಟ್ ಅನ್ನ ನಿಮ್ಮ ಮುಂದೆ ಇಡ್ತೇನೆ. 6-6 ಜನರನ್ನ ಸೇರಿಸ್ತಾರೆ ಅಂದಮೇಲೆ 6-6 ಜನರನ್ನ ಕೈ ಬಿಡ್ಲೂಬೇಕಲ್ಲ. ಯಾಕಂದ್ರೆ ಫುಲ್ ಫ್ಲೆಜ್ಡ್ ಗೌರ್ಮೆಂಟ್ನ ಕಳೆದ ಬಾರಿ ಮಾಡಿದ್ದು ಫುಲ್ ಫ್ಲೆಜ್ಡ್ ಕ್ಯಾಬಿನೆಟ್. ನಾಗೇಂದ್ರ ಒಬ್ರು ಈಗ ರಾಜೀನಾಮೆ ಕೊಟ್ಟಿದ್ದಾರೆ, ಒಂದು ಮಾತ್ರ ಖಾಲಿ ಇದೆ. ಆದ್ರೂ 6-6 ಜನ ಯಾರ್ಯಾರನ್ನ ಕೈ ಬಿಡಬೇಕು ಅನ್ನೋ ಪಟ್ಟಿಯನ್ನು ಕೂಡ ಪಡೆದಿದ್ದಾರೆ. ಆ ಲಿಸ್ಟ್ ಕೂಡ ನಾನು ನಿಮ್ಮ ಎದುರು ಬಿಡಿಸಿಡ್ತೇನೆ. ಎಸ್, ಈ ಸ್ಟೋರಿಯಲ್ಲಿ ನಿಮಗೆ ಯಾರು ಹೊಸದಾಗಿ ಸಚಿವರಾಗ್ತಾರೆ ಹಾಗೂ ಯಾರು ಸಂಪುಟದಿಂದ ಹೊರಗೋಗ್ತಾರೆ ಸಿದ್ದರಾಮಯ್ಯನವರ ಟೀಮಿಂದ ಹಾಗೂ ಡಿಕೆ ಶಿವಕುಮಾರ್ ಅವರ ಟೀಮಿಂದ, ಆ ವಿವರವನ್ನ ಕೊಡ್ತಾ ಇದ್ದೇನೆ. ಆತ್ಮೀಯರೇ, ವಾರ್ತೆ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಸಿದ್ದರಾಮಯ್ಯನವರು ಈ ಬಾರಿ ತಮ್ಮ ಬೆಂಬಲಿಗರು ಕೆಲವರನ್ನ ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಬೇಕು ಅನ್ನುವಂತ ಎಲ್ಲ ರೀತಿಯ ತಯಾರಿಯೊಂದಿಗೆ ದೆಹಲಿಗೆ ಹೋಗಿದ್ರು. ಅದೇ ರೀತಿ ಪಟ್ಟಿ ಕೂಡ ರೆಡಿ ಮಾಡ್ಕೊಂಡು ಹೋಗಿದ್ರು. ಈ ಕಡೆ ಡಿಕೆ ಶಿವಕುಮಾರ್ ಅವರಿಗೂ ಕೂಡ ತಮಗೆ ತಮ್ಮ ಬೆನ್ನಿಗೆ ಮುಂದೆ ಮುಖ್ಯಮಂತ್ರಿ ಆಗುವ ಸಲುವಾಗಿ ಗಟ್ಟಿಯಾಗಿ ನಿಲ್ಲುವ ಕೆಲವರನ್ನ ಲಿಸ್ಟ್ ಮಾಡ್ಕೊಂಡು ಅವರು ಹೋಗಿದ್ದಾರೆ. ಸೊ ಆ ದೃಷ್ಟಿಯಿಂದ ಹೈಕಮಾಂಡ್ ಕೂಡ ಇದನ್ನ ಹೆಚ್ಚು ಎಳೆದಾಡೋದು ಬೇಡ ಅಂತಲೇ ನೇರವಾಗಿ ಅವರಿಂದ ಪಟ್ಟಿಯನ್ನೇ ಪಡೆದಿದೆ. ಯಾರ್ಯಾರು ಸಚಿವರಾಗಬೇಕು ಅಂತ ನೀವು ಬಯಸ್ತೀರಿ, ಲಿಸ್ಟ್ ಕೊಡಿ, ಹೈಕಮಾಂಡ್ ಇದನ್ನ ಪರಿಶೀಲಿಸುತ್ತೆ ಅಂತ ಹೇಳಿ. ಆ ಪ್ರಕಾರ ಸಿದ್ದರಾಮಯ್ಯನವರು ಕೊಟ್ಟಿರುವಂತ ಪಟ್ಟಿಯಲ್ಲಿ ಯಾರ್ಯಾರಿದ್ದಾರೆ, ಮೊದಲು ನಾನು ಸಿದ್ದರಾಮಯ್ಯನವರ ಪಟ್ಟಿಯನ್ನ ನಿಮಗೆ ವಿವರಿಸ್ತೇನೆ. ಅದಾದ ನಂತರ ಡಿಕೆ ಶಿವಕುಮಾರ್ ಅವರ ಲಿಸ್ಟ್ ಕೂಡ ಹೇಳ್ತೇನೆ. ನೋಡಿ, ಸಿದ್ದರಾಮಯ್ಯನವರ ಪಟ್ಟಿಯ ಪ್ರಕಾರ ಸಿದ್ದರಾಮಯ್ಯನವರು ಯಾರ್ಯಾರು ಸಚಿವರಾಗಬೇಕು ಅಂತ ಬಯಸ್ತಾ ಇದ್ದಾರೆ ಅಂದ್ರೆ, ನಂಬರ್ 1 ಲೇಔಟ್ ಕೃಷ್ಣಪ್ಪನವರು, ವಿಜಯನಗರದ ಶಾಸಕರು, ಅವರು ಸಚಿವರಾಗಬೇಕು. ಒಕ್ಕಲಿಗ ಸಮುದಾಯದಿಂದ ಲೇಔಟ್ ಕೃಷ್ಣಪ್ಪ ಸಂಪುಟಕ್ಕೆ ಸೇರ್ಪಡೆ ಆಗಬೇಕು ಅನ್ನುವಂಥದ್ದನ್ನ ಸಿದ್ದರಾಮಯ್ಯನವರು ತಮ್ಮ ಲಿಸ್ಟಲ್ಲಿ ಈ ಹೆಸರನ್ನ ಕೊಟ್ಟಿದ್ದಾರೆ. ಅದರ ಜೊತೆಗೆ ಉಮಾಶ್ರೀ ಅವರ ಹೆಸರನ್ನ ಕೊಟ್ಟಿದ್ದಾರೆ. ದೇವಾಂಗ ಸಮುದಾಯದಿಂದ ಉಮಾಶ್ರೀ ಅವರು ಸಚಿವರಾಗಬೇಕು ಅನ್ನೋದು ಸಿದ್ದರಾಮಯ್ಯನವರ ಪಟ್ಟಿಯಲ್ಲಿದೆ. ಅದರ ಜೊತೆಗೆ ಮೂರನೇದಾಗಿ ಸಿದ್ದರಾಮಯ್ಯನವರು ಕೊಟ್ಟಿರುವಂಥದ್ದು UT Khader ಅವರ ಹೆಸರನ್ನ ಕೊಟ್ಟಿದ್ದಾರೆ. UT Khader ಸಚಿವರಾಗಬೇಕು, ಈಗ ಸ್ಪೀಕರ್ ಆಗಿದ್ದಾರೆ, ಅವರು ಸಚಿವರಾಗ್ಲಿ. ಸ್ಪೀಕರ್ ಸ್ಥಾನಕ್ಕೆ ಯಾರು ಅಂತೇಳಿ ನಂತರ ಚರ್ಚೆಯನ್ನ ಮಾಡ್ತಾರೆ. ಅದನ್ನ ಸಿದ್ದರಾಮಯ್ಯನವರು ಕೂಡ ಹೈಕಮಾಂಡ್ ಮುಂದೆ ಹೇಳ್ತಾರೆ, ನಾನು ಅದಕ್ಕೆ ಬರ್ತೇನೆ ಆಮೇಲೆ. ಹಾಗೆ ಸಿದ್ದರಾಮಯ್ಯನವರು ಕೊಟ್ಟಿರುವಂತ ಮತ್ತೊಂದು ಹೆಸರು RV Deshpande. RV Deshpande ಅವರು ಅತ್ಯಂತ ಹಿರಿಯ ಶಾಸಕರು, 8 ಬಾರಿ ಶಾಸಕರಾಗಿದ್ದಾರೆ. ದಿನೇಶ್ ಗುಂಡೂರಾವ್ ಅವರು ಬಹುತೇಕ ಸಚಿವ ಸ್ಥಾನವನ್ನು ಕಳೆದುಕೊಳ್ತಾ ಇರೋದ್ರಿಂದ ಬ್ರಾಹ್ಮಣ ಸಮುದಾಯದಿಂದ ದೇಶಪಾಂಡೆ ಅವರ ಹೆಸರನ್ನ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ ಅಂತ. ಹಾಗೆ ಬಸವರಾಜ ರಾಯರೆಡ್ಡಿ ಅವರ ಹೆಸರನ್ನು ಕೂಡ ಸಿದ್ದರಾಮಯ್ಯನವರು ಕೊಟ್ಟಿದ್ದಾರೆ. ಯಾಕಂದ್ರೆ ಬಸವರಾಜ ರಾಯರೆಡ್ಡಿ ಅವರು ಈ ಹಿಂದೆ ಸಿದ್ದರಾಮೋತ್ಸವ ಮಾಡಬೇಕಿದ್ರೆ ಅವರೇ ಹಿನ್ನೆಲೆಯಲ್ಲಿ ನಿಂತು ಸಂಪೂರ್ಣ ತಯಾರಿ ಮಾಡಿದಂಥವ್ರು. ಈ ಸರ್ಕಾರ ಬಂದ ಕೂಡಲೇ ಸಚಿವನಾಗ್ತೀನಿ ಅನ್ನುವಂಥ ಆಸೆ ಇಟ್ಕೊಂಡಿದ್ರು, ಆದ್ರೆ ಆಗ್ಲಿಲ್ಲ. ಕಡೆಗೆ ಅವ್ರನ್ನ ಆರ್ಥಿಕ ಸಲಹೆಗಾರನಾಗಿ ಮುಖ್ಯಮಂತ್ರಿಗಳು ಮಾಡ್ಕೊಂಡಿದ್ರು. ಈಗ ಅವರ ಹೆಸರನ್ನು ಕೂಡ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಅದ್ರ ಜೊತೆಗೆ ಅಜಯ್ ಧರ್ಮಸಿಂಗ್ ಅಥವಾ ವಿಜಯಾನಂದ ಕಾಶಪ್ಪನವರು, ಈ ಇಬ್ಬರ ಪೈಕಿ ಒಬ್ಬರನ್ನ ಅಂತಿಮವಾಗಿ ಸಂಪುಟಕ್ಕೆ ಸೇರಿಸ್ಕೊಳ್ಳಿಕ್ಕೆ ಸಿದ್ದರಾಮಯ್ಯನವರು ರೆಡಿ ಮಾಡಿಕೊಂಡು ಲಿಸ್ಟನ್ನ ಕೊಟ್ಟಿದ್ದಾರೆ ಅನ್ನುವಂಥದ್ದು. ಇದಿಷ್ಟು ಸಿದ್ದರಾಮಯ್ಯನವರ ಪಟ್ಟಿ. ಹಾಗಾದ್ರೆ ಡಿ ಕೆ ಶಿವಕುಮಾರ್ ಅವರ ಲಿಸ್ಟಲ್ಲಿ ಯಾರ್ಯಾರಿದ್ದಾರೆ, ಡಿ ಕೆ ಶಿವಕುಮಾರ್ ಅವರು ಯಾರ್ಯಾರು ಸಂಪುಟಕ್ಕೆ ಬರಬೇಕು ಅನ್ನುವಂಥ ಲಿಸ್ಟನ್ನ ಕೊಟ್ಟಿದ್ದಾರೆ ನೋಡಿ. ಡಿ ಕೆ ಶಿವಕುಮಾರ್ ಅವರ ಪಟ್ಟಿಯಲ್ಲಿ ಮೊದಲನೇ ಹೆಸರು ಲಕ್ಷ್ಮಣ ಸವದಿ ಅವರು. ಲಕ್ಷ್ಮಣ ಸವದಿ ಅವರು ಕಾಂಗ್ರೆಸ್ಸಿಗೆ ಬರಬೇಕಿದ್ರೆ ಡಿ ಕೆ ಶಿವಕುಮಾರ್ ಅವರೇ ಮೂಲ ಕಾರಣ. ಹೀಗಾಗಿ ಅವರ ಹೆಸರನ್ನ ಮೊದಲನೇದಾಗಿ ಡಿ ಕೆ ಶಿವಕುಮಾರ್ ಕೊಟ್ಟಿದ್ದಾರೆ. ಹಾಗೆ ಡಿ ಕೆ ಶಿವಕುಮಾರ್ ಅವರ ಪಟ್ಟಿಯಲ್ಲಿರುವಂತಹ ಎರಡನೇ ಹೆಸರು BK Hariprasad. BK Hariprasad ಅವರು ಈ ಹಿಂದೆ ಏನೋ ಒಂದಷ್ಟು ಬಂಡಾಯ ಎದ್ದಿದ್ರು ಸಿದ್ದರಾಮಯ್ಯನವರ ವಿರುದ್ಧ. ಆ ಸಂದರ್ಭದಲ್ಲಿ ಬೆನ್ನ ಹಿಂದೆ ತೆರೆ ಹಿಂದೆ ಡಿ ಕೆ ಶಿವಕುಮಾರ್ ಇದ್ದಾರೆ ಅನ್ನುವಂಥ ಚರ್ಚೆ ಕೂಡ ನಡೆದಿತ್ತು. ಈಗ ಡಿ ಕೆ ಶಿವಕುಮಾರ್ ಅವರ ಪಟ್ಟಿಯಲ್ಲಿ BK Hariprasad ಅವರ ಹೆಸರು ಕೂಡ ಇದೆ ಅನ್ನುವಂಥದ್ದು. ಇನ್ನು ಮೂರನೇದಾಗಿ ವಿನಯ್ ಕುಲಕರ್ಣಿ. ವಿನಯ್ ಕುಲಕರ್ಣಿ ಅವರ ಹೆಸರನ್ನು ಕೂಡ ಸಿದ್ದರಾಮಯ್ಯನವರು ಪಂಚಮಸಾಲಿ ಲಿಂಗಾಯತ ಸಮುದಾಯವನ್ನು ಪ್ರತಿನಿಧಿಸ್ತಾರೆ ವಿನಯ್ ಕುಲಕರ್ಣಿ ಅವರನ್ನ ಕೂಡ ಸಂಪುಟಕ್ಕೆ ಸೇರ್ಪಡೆ ಮಾಡಬೇಕು ಅನ್ನುವಂಥದ್ದನ್ನ ಡಿ ಕೆ ಶಿವಕುಮಾರ್ ಈಗಾಗಲೇ ಲಿಸ್ಟಲ್ಲಿ ಕೊಟ್ಟಿದ್ದಾರೆ. ಕೆ ಎಚ್ ಮುನಿಯಪ್ಪನವರು ಸ್ಥಾನವನ್ನ ಕಳೆದುಕೊಳ್ತಾರೆ ಅಂತ ಇದೆ. ಆ ಕಾರಣಕ್ಕಾಗಿ ರೂಪಾ ಶಶಿಧರ್ ಅವರನ್ನ ಸಚಿವ ಸಂಪುಟಕ್ಕೆ ತೆಗೆದುಕೊಳ್ಬೇಕು ಅನ್ನುವಂಥದ್ದಿದೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರನ್ನೇ ಉಳಿಸಬೇಕು ಅನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರ ಶತಪ್ರಯತ್ನ. ಒಂದು ವೇಳೆ ಅನಿವಾರ್ಯವಾಗಿ ಸಂಪುಟದಿಂದ ಕೈಬಿಡುವಂತ ಪರಿಸ್ಥಿತಿ ಸೃಷ್ಟಿಯಾದರೆ ಆಗ ಅವರ ಆಯ್ಕೆ ರೂಪಾ ಶಶಿಧರ್. ಹಾಗೆ ತನ್ವೀರ್ ಸೇಠ್, ಅಲ್ಪಸಂಖ್ಯಾತ ಸಮುದಾಯದಿಂದ ತನ್ವೀರ್ ಸೇಠ್ ಅವರು ಸಂಪುಟಕ್ಕೆ ಸೇರ್ಪಡೆ ಆಗಬೇಕು ಅನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರ ಲಿಸ್ಟಲ್ಲಿ ಇದೆ. ಹಾಗೆ ಅಚ್ಚರಿಯ ರೀತಿಯಲ್ಲಿ ಡಿ ಕೆ ಶಿವಕುಮಾರ್ ಅವರ ಪಟ್ಟಿಯಲ್ಲಿ ಪ್ರದೀಪ್ ಈಶ್ವರ್ ಹೆಸರು ಕೂಡ ಇದೆ ಅನ್ನುವಂಥದ್ದು ಅಚ್ಚರಿಗೆ ಕಾರಣ ಆಗಿದೆ. ಯಾಕಂದ್ರೆ ಯಾರು ನಿರೀಕ್ಷೆ ಮಾಡಿರಲಿಲ್ಲ ಫಸ್ಟ್ ಟೈಮ್ MLA. ಆದ್ರೆ ಡಿ ಕೆ ಶಿವಕುಮಾರ್ ಅವರ ಲಿಸ್ಟಲ್ಲಿ ಪ್ರದೀಪ್ ಈಶ್ವರ್ ಹೆಸರು ಕೂಡ ಹೋಗಿರುವಂಥದ್ದು ಆಶ್ಚರ್ಯಕ್ಕೆ ಕಾರಣ ಆಗಿದೆ ಅನ್ನುವಂಥದ್ದು. ಇದು ಯಾರ್ಯಾರು ಸಂಪುಟಕ್ಕೆ ಸೇರಬೇಕು ಅನ್ನುವಂಥದ್ದು ಡಿ ಕೆ ಶಿವಕುಮಾರ್ ಅವರ ಲಿಸ್ಟ್. ಹಾಗಾದ್ರೆ ಸಂಪುಟದಿಂದ ಯಾರ್ಯಾರನ್ನ ಅನಿವಾರ್ಯವಾಗಿ ಕೈ ಬಿಡಬೇಕಾಗುತ್ತೆ? ಎಸ್, ಸಿದ್ದರಾಮಯ್ಯನವರ ಬೆಂಬಲಿಗರ ಪೈಕಿ ಯಾರ್ಯಾರು ಸಂಪುಟದಿಂದ ಹೊರಗೆ ಹೋಗ್ತಾ ಇದ್ದಾರೆ, ಇದೇನವ್ರು ಲಿಸ್ಟ್ ಕೊಟ್ಟಿಲ್ಲ ಇವರನ್ನ ಕೈ ಬಿಡಿ ಅಂತ ಹೇಳಿ, ಆದ್ರೆ ಇವರೆಲ್ಲ ಸಂಪುಟದಿಂದ ಹೊರಗೆ ಹೋಗ್ತಾ ಇದ್ದಾರೆ ಅಂತ ಹೈಕಮಾಂಡೇ ಬಹುತೇಕ ತೀರ್ಮಾನ ಮಾಡಿರುವಂತ ಹೆಸರುಗಳಿವು. ಆ ಪೈಕಿ ಸಿದ್ದರಾಮಯ್ಯನವರ ಟೀಮಿಂದ ದಿನೇಶ್ ಗುಂಡೂರಾವ್ ಸಂಪುಟದಿಂದ ಹೊರಬೀಳುವಂತಹ ಸಾಧ್ಯತೆ ನಿಚ್ಚಳವಾಗಿದೆ ಅನ್ನೋದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಸಿದ್ದರಾಮಯ್ಯನವರು ಶತಪ್ರಯತ್ನ ಮಾಡ್ತಾ ಇದ್ದಾರೆ, ಹೇಗಾದ್ರೂ ಮಾಡಿ ಉಳಿಸ್ಕೊಳ್ಬೇಕು ಅನ್ನುವಂಥ ಪ್ರಯತ್ನ ಅವ್ರದ್ದಿದೆ. ಆದ್ರೂ ಕೊನೆ ಕ್ಷಣದಲ್ಲಿ ಹೇಳಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಎರಡನೇ ಹೆಸರು ಶರಣಬಸಪ್ಪ ದರ್ಶನಾಪುರ. ಅವರು ಕೂಡ ಸಂಪುಟದಿಂದ ಹೊರಬೀಳುವಂತ ಸಾಧ್ಯತೆಗಳು ನಿಚ್ಚಳವಾಗಿದೆ ಅನ್ನುವಂಥದ್ದು. ಇನ್ನು ಮೂರನೇ ಹೆಸರು ಮಂಕಾಳ ವೈದ್ಯ. ಮಂಕಾಳ ವೈದ್ಯ ಅವರು ಕೂಡ, ಯಾಕಂದ್ರೆ ಭಟ್ಕಳ ಪ್ರತಿನಿಧಿಸ್ತಾರವರು, ಅಲ್ಲಿ ಲೀಡ್ ತಂದ್ಕೊಡ್ಲಿಕ್ಕೆ ಆಗ್ಲಿಲ್ಲ. ಹೀಗಾಗಿ ಅವರು ಕೂಡ ಈ ಬಾರಿ ಸಂಪುಟದಿಂದ ಹೊರಬೀಳ್ತಾರೆ ಅನ್ನುವಂಥ ಚರ್ಚೆ ನಡೀತಾ ಇದೆ. ಸಿದ್ದರಾಮಯ್ಯನವರ ಬೆಂಬಲಿಗರು ಯಾರ್ಯಾರು ಸಂಪುಟದಿಂದ ಹೊರಗೋಗ್ತಾರೆ ಅನ್ನೋದು. ಇನ್ನು ಡಿ ಕೆ ಶಿವಕುಮಾರ್ ಅವರ ಬೆಂಬಲಿಗರು ಇವರೇ ಬಹಳ ಹೆಚ್ಚು ಸಂಖ್ಯೆಯಲ್ಲಿ ಸಂಪುಟದಿಂದ ಹೊರಗೆ ಬೀಳ್ತಾ ಇರೋದು. ಅವ್ರು ಯಾರ್ಯಾರು ನೋಡೋದಾದ್ರೆ ಒಂದು ಲಕ್ಷ್ಮೀ ಹೆಬ್ಬಾಳ್ಕರ್. ಲಕ್ಷ್ಮೀ ಹೆಬ್ಬಾಳ್ಕರ್ ನಿಮಗೆಲ್ಲ ಚೆನ್ನಾಗಿ ಗೊತ್ತಿದೆ. ಅವರ ಕ್ಷೇತ್ರದಲ್ಲೇ, ಬೆಳಗಾವಿ ಗ್ರಾಮೀಣ ಕ್ಷೇತ್ರದಲ್ಲೇ ಅವರ ಪುತ್ರನಿಗೆ ಅವ್ರು ಲೀಡ್ ತಂದ್ಕೊಡ್ಲಿಕ್ಕೆ ಆಗ್ಲಿಲ್ಲ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಬಿಜೆಪಿಗೆ ಲೀಡ್ ಸಿಕ್ತು. ಸುಮಾರು 55,000ಕ್ಕೂ ಅಧಿಕ ಮತಗಳು, 56,000 ಹತ್ತತ್ರ ಅಷ್ಟು ಓಟು ಅಲ್ಲಿ ಮೈನಸ್ ಆಯಿತು ಕಾಂಗ್ರೆಸ್ಗೆ. ಈ ಕಾರಣಕ್ಕಾಗಿ ಅವ್ರನ್ನ ಸಂಪುಟದಿಂದ ಕೈ ಬಿಡುವಂತ ಸಾಧ್ಯತೆ ಇದೆ. ಹಾಗೆ ಕೆ ಎಚ್ ಮುನಿಯಪ್ಪನವರು ಅವರು ಕೂಡ ಸಂಪುಟದಿಂದ ಹೊರಬೀಳುವ ಲಿಸ್ಟಲ್ಲಿದ್ದಾರೆ. ಹಾಗೆ ಮಧು ಬಂಗಾರಪ್ಪ ಅವರ ಸಹೋದರಿಗೆ ಲೀಡ್ ತಂದ್ಕೊಡ್ಲಿಕ್ಕೆ ಆಗ್ಲಿಲ್ಲ, ಅವರದೇ ಕ್ಷೇತ್ರದಲ್ಲಿ ಲೀಡ್ ತಂದ್ಕೊಡ್ಲಿಕ್ಕೆ ಆಗ್ಲಿಲ್ಲ, ಹಾಗೂ ಅವರ ಸಹೋದರಿಯನ್ನ ಗೆಲ್ಸ್ಕೊಳ್ಳಿಕ್ಕೂ ಆಗ್ಲಿಲ್ಲ ಅನ್ನುವ ಕಾರಣಕ್ಕಾಗಿ ಮಧು ಬಂಗಾರಪ್ಪ ಸಂಪುಟದಿಂದ ಹೊರಬೀಳುವಂತ ಸಾಧ್ಯತೆ ಇದೆ. ಹಾಗೆ ಶಿವಾನಂದ ಪಾಟೀಲ್ರು ಅವರು ಕೂಡ ತಮ್ಮ ಪುತ್ರಿಯನ್ನ ಸಂಯುಕ್ತ ಪಾಟೀಲ್ರನ್ನ ಗೆಲ್ಸ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅನ್ನುವ ಕಾರಣಕ್ಕಾಗಿ ಸಂಪುಟದಿಂದ ಹೊರಬೀಳುವಂತ ಸಾಧ್ಯತೆ ಇದೆ. ಹಾಗೆ ಡಾಕ್ಟರ್ ಸುಧಾಕರ್ ಅವರು ಕೂಡ ಸಂಪುಟದಿಂದ ಹೊರಬೀಳುವಂತ ಸಾಧ್ಯತೆ ಇದೆ ಅನ್ನುವಂಥದ್ದು ಮೇಲ್ನೋಟಕ್ಕೆ ಗೋಚರಿಸ್ತಾ ಇದೆ. ಇವರಿಷ್ಟು ಜನ ಯಾರ್ಯಾರು ಸಂಪುಟದಿಂದ ಹೊರಬೀಳಬಹುದು ಅನ್ನುವ ಪಟ್ಟಿಯಲ್ಲಿ ಕಂಡು ಬರ್ತಾ ಇರುವಂತಹ ಹೆಸರುಗಳು. ನಾನು ಯಾರ್ಯಾರು ಸಂಪುಟವನ್ನ ಸೇರ್ತಾರೆ, ಡಿಕೆ ಬೆಂಬಲಿಗರು, ಸಿದ್ದರಾಮಯ್ಯನವರ ಬೆಂಬಲಿಗರು, ಹಾಗೆ ಯಾರ್ಯಾರು ಸಂಪುಟದಿಂದ ಹೊರಬೀಳ್ತಾರೆ ಇವರಿಬ್ಬರ ಬೆಂಬಲಿಗರು ಅನ್ನುವಂಥ ಲಿಸ್ಟ್ ಅನ್ನ ನಿಮಗೆ ಕೊಟ್ಟಿದ್ದೇನೆ. ಇವರಲ್ಲದೆ ಮತ್ತಾರಾದರೂ ಸಂಪುಟಕ್ಕೆ ಸೇರ್ಪಡೆ ಆಗ್ಬೇಕಾ, ಹಾಗೆ ಸಂಪುಟದಿಂದ ಹೊರ ಹೋಗ್ಬೇಕಾ? ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ವಾರ್ತೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಮಾಡಿ. ಧನ್ಯವಾದ.